ಎಲ್ಲ ಸಂಘಟನೆಯವರು ಒಗ್ಗೂಡಕತ್ತೀವಿ. ಅದ್ರಗೋಸ್ಕರ ಎಲ್ಲ ರೈತ ಬಂದರು ಮಸಾಲೆಗೋಸ್ಕರ, ಮಸಾಲ ಗೊಬ್ಬರಗೋಸ್ಕರ ಎಲ್ಲ ರೈತ ಬಾಂಧವರು ತಪ್ಪದೇ ಹೆಚ್ಚಿನ ಜನಸಂಖ್ಯೆ ಬಂದು ನಾವು ಯಾದಗಿರಿ ನಾಳೆ ಡಿಸಿ ಆಫೀಸಲ್ಲಿ ಸ್ಟ್ರೈಕ್ ಮಾಡಕತ್ತೀವಿ. ಎಲ್ಲ ರೈತರು ಬಂದು ಭಾಗಿಯಾಗಬೇಕೆಂದು ತಮ್ಮಲ್ಲಿ ವಿನಂತಿಗೊಳಿಸ್ತೇನೆ. ನಮಸ್ಕಾರ. ನಮಸ್ಕಾರ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಯಾದಗಿರಿ ಜಿಲ್ಲಾಧ್ಯಕ್ಷ ಅಶೋಕ್ ಸಾವ್ಕಾರ್ ಬಲ್ಕಲ್. ವಿಷಯ ಏನಪ್ಪ ಅಂದರೆ, ಇವತ್ತು ನಿನ್ನೆ ನಾನು ಯಾದಗಿರಿಗೆ ಬಂದು ಮಸಾಲೆ ಗೊಬ್ಬರ ಅಂಗಡಿಗಳಲ್ಲಿ ಕೇಳಿದ್ರೆ 2 ಚೀಲ ಯೂರಿಯೋ, 5 ಚೀಲ 053 ಕೇಳಿದರೆ ಇವತ್ತು ದಿನದಿಂದ ಎಡಿ ಆಫೀಸರ್ ಬಂದ್ರೂ ಮಸಾಲೆ ಅಂಗಡಿಗಳಲ್ಲಿ ಗೊಬ್ಬರಗಳು ಕೊಡ್ತಾಯಿಲ್ಲ. ಕಂಪಲ್ಸರಿ ಲಿಂಕ್ ತೊಗೋಬೇಕ್ರಿ, ಕೊಡಲ್ಲ ಅಂತ ಹೇಳಕತ್ತಾರೆ. ಈಗ ಫಸ್ಟು ಎಡಿಯವ್ರನ್ನ ಅಂಗಡಿಯವ್ರ ಪರವಾಗಿ ಹಿಡಿದುಗಳು ಮಾತಾಡ್ತಾರೆ. ಏಡಿನ ಫಸ್ಟು ಅಮಾನತು ಮಾಡ್ಬೇಕ್ರಿ ನಮ್ಗೆ. ಯಾಕಂದ್ರೆ ಅವ್ರು ರೈತರ ಪರವಾಗಿಲ್ಲ, ದಾರಿ ತಪ್ಸಕ್ಕಂಥ ಕೆಲಸಗಳು ಮಾಡಕತ್ತಾರೆ. ಅವ್ರು ರೈತರಿಗೆ ಬಂದು ಅಂಗಡಿಗಳಲ್ಲಿ ದಾರಿ ತಪ್ಪಿಸ್ತಾರೆ. ನಾನು ನನ್ನ ಸಲುವಾಗಿ ಬಂದಿಲ್ಲ. 2 ದಿನ 2 ಚೀಲ ಯೂರಿಯಾಕ್ಕೆ ನಾನು 053 5 ಚೀಲ ಹಾಕ 2 ದಿನ ತಿರುಗಿದ್ರು ಇವತ್ತವರೆಗೂ ನನಗೆ ಮಸಾಲೆ ಗೊಬ್ಬರ ಸಿಕ್ಕಿಲ್ಲ, ಕೊಡವಲ್ರು. ಜೇಡಿಗೆ ಹಚ್ಚಿದ್ರೆ ಏನಂತಾರೆ, ಏಡಿ ಕೇಳಂತಾರೆ, ಏಡಿ ಕಳಿಸಂತಾರೆ, ಏಡಿಗೆ ಹಚ್ಚಿ ಏಡಿಗೆ ಏನಂತಾರೆ, ಏಡಿ ಬಂದು ಬಗಲ ಕುಂತ್ಕೇಸಿ, ಏ ನಿಂದು ಯಾವ ಊರು? ಶಾಪುರ್ ತಾಲೂಕು ಬರ್ತಾರೆ, ನಾನು ಬಲ್ಕಲ್ ಅಂದ್ರೆ, ಏ ಇಲ್ಲಿ ಬರೋದಲ್ಲ, ಯಾದಗಿರಿಗೆ ಹೋಗಿ ನೀನು ಶಾಪುರಕ್ಕೆ ಹೋಗು ಅಂತ ಹೇಳ್ತಾನೆ. ಇವತ್ತಿನ ಹೆಂಗಾಗ್ಯದ ಇಲ್ಲಿ ವಿಷಯ ಕಾನೂನು ಅಂತಂದ್ರೆ, ಇಲ್ಲಿ ಅವ್ರು ಹೇಳಿದ್ದೇ ಅಂಧ ಕಾನೂನು ಆಗಿಬಿಟ್ಟದ. ಇಲ್ಲಿ ಯಾವ ರೈತರದು ಏನು ಕೇಳ್ತಕ್ಕಂಥ ಕಷ್ಟಗಳನ್ನು ಕೇಳ್ತಕ್ಕಂಥದ್ದಿಲ್ಲ. ನಾನು ನನ್ನ ಮನೆ ವಿಷಯ ಕೇಳಿಲ್ಲ, ನಾನು ರೈತರಿಗೋಸ್ಕರ ಬಂದು ಕೇಳೀನಿ. ಅದು ನನಗೂ ನಲ್ಲ ಮಸಾಲೆ. ಇದ್ರಿಗೋಸ್ಕರ ನಾಳೆ ಬುಧವಾರದಂದು ಸಂಯುಕ್ತ ಹೋರಾಟ ಯಾದಗಿರಿ ಡಿಸಿ ಆಫೀಸ್ ಮುಂದೆ ಎಲ್ಲ ಸಂಘಟನೆಯವರು ಒಗ್ಗೂಡಕತ್ತೀವಿ. ಅದ್ರಗೋಸ್ಕರ ಎಲ್ಲ ರೈತ ಬಂದರು ಮಸಾಲೆಗೋಸ್ಕರ, ಮಸಾಲ ಗೊಬ್ಬರಗೋಸ್ಕರ ಎಲ್ಲ ರೈತ ಬಾಂಧವರು ತಪ್ಪದೇ ಹೆಚ್ಚಿನ ಜನಸಂಖ್ಯೆ ಬಂದು ನಾವು ಯಾದಗಿರಿ ನಾಳೆ ಡಿಸಿ ಆಫೀಸಲ್ಲಿ ಸ್ಟ್ರೈಕ್ ಮಾಡಕತ್ತೀವಿ. ಎಲ್ಲ ರೈತರು ಬಂದು ಭಾಗಿಯಾಗಬೇಕೆಂದು ತಮ್ಮಲ್ಲಿ ವಿನಂತಿಗೊಳಿಸ್ತೇನೆ. ನಮಸ್ಕಾರ.
ಯಾಕೆ ಸಿಟ್ಟಿಗರ್ತಿ? ಶಾಂತಿ ಇರು.
ಅಲ್ಲ ರೀ, ನಾ ಏನ್ 100 ಚೀಲ ಕೇಳಿನ ಬಂದು?
ಇರ್ಲಿ.
ಏನ್ ರೇಟ್ ಜಾಸ್ತಿ ಆಗಂತ ಕೇಳಿನ ನಾನು?
ಆಯ್ತು.
ಆ?
ಶಾಂತಿ, ನಾನು ಸ್ವಲ್ಪ ಶಾಂತಿ ಇರು, ಆಯ್ತು.
ಒಂದು ಚೀಲ ಕೇಳಿದ್ರೆ ನಿನ್ನೆಲ್ಲಿಂದ ಇವತ್ತು ಬರ ಅಂತ ಹೇಳೋಣ. ಶಾಪುರ ಕೇಳಿದ್ರೆ ಶಾಪುರದಲ್ಲಿ ಮೊನ್ನೆ 2 ದಿನ ಹೋರಾಟ ಮಾಡಿ ತೋರ್ಸ ನಿನಗ ಹೋರಾಟ ಮಾಡಿದ್ ನಾನು.
ನನ್ಗೆ ಗೊತ್ತಿಲ್ಲ, ನೋಡಕ್ಕೆ ನೀ ಯಾರು ತೋರಿಸ್ ಗೊತ್ತಿಲ್ಲ.
ಏನು ಗೊತ್ತು ನಿನ್ಗೆ? ನಿನ್ಗೆ ಗೊತ್ತಿದ್ರೆ ನನಗೆ ವಿಷಯ ತಿಳಿಸೋದಿಲ್ಲ ನೀನು.
ಒಂದು ಚೀಲ ಎಲ್ಲ ಸಿಗೋದು.
ನಮ್ಮ ಗುರುಮಠ ಲೈನ್ ನಿಂತಾರ ಕೊಡ್ತೀನಿ ಅಂತ ಹೇಳಿದೆ. ಈಗ ನೀನ್ ನಿಂತು ಕರೆದಿಲ್ಲ, ಬಂದಿನಿ ಜೇಡಿ ಅವ್ರು ಹೇಳ್ಯಾರ ನಿಂದ್ರು.
ಬಂದಿ ಏನ್ ಮಾತಾಡ್ತ ನೀನು? ಅವ್ರ ಪರವಾಗಿ ಏನ್ ಮಾತಾಡಕತ್ತಿ ನೀನು?
ಯಾರ್ ಪರವಾಗಿ ಮಾತಾಡೋದು?
ಅವ್ರ ಲೈನ್ ನಿಂತಾರ, ನೀನು ತಗೊಂಡ್ ನಿನ್ಗೆ ಬೇರೆ ಕೊಳ್ಳಿ ಅಂತ ಕೇಳ್ತೀನಿ. ಇಷ್ಟು ಮಂದಿ ಹಣದ ಇಲ್ಲ, ನೀವೆಲ್ಲರೂ ಕರೆಕ್ಟಾಗಿ ಹೇಳ್ರಿ. ನಿಮ್ಗೇನು ನಾನು ತೊಂದರೆ ಮಾಡಿದ ಸರಿ ಅಂತೇಳಿ ನಾ ಅಡ್ವಾನ್ಸ್ ಮಾಡೀನಿ.
ಯಾರಿಗೆ ಮಾಡಿ ಇರ್ಲಿ ಬಿಡು, ಯಾರು
ಆ?
ತೊಂದರೆ ಮಾಡಿ ಅಂತ ನಾ ಹೇಳಿದ?
ಎಲ್ಲ ನಮ್ಮವ್ರ ಯಾರ ಸರ್ ಬೇರೆ ಎಲ್ಲ ನಮ್ಮರ.
ಅಲ್ಲ, ಅಡ್ವಾನ್ಸ್ ಮಾಡೀನಿ ನಾನು.
ನಾ ಏನಾರು ಮಾಡಿ ಅಂತ ಹೇಳಿದನಪ್ಪ?
ಅರೇ ಇರ್ಲಿ ಬಿಡ್ರಿ, ಇರ್ಲಿ ಬಿಡು.
ನೀನ್ ತೊಂದರೆ ಮಾಡಿದ ಅಂತ ಹೇಳಿ ನನ್ನ.
ಅಲ್ಲ, ಲೈನ್ ನಿಂತು ತಗೋ, ಶಾಪುರದಾಗ ಕೊಡೋದ.
ಇಲ್ಲಪ್ಪ.
ನೀನು ಆಫೀಸರ್ ಕರೆಕ್ಟಾಗಿ ನೀನು ನಡ್ಕತಿದ್ದೆ ಅಂದ್ರೆ, ನೀನು ಅನ್ನ ಉಣ್ತಿದ್ದೆ ಅಂದ್ರೆ, ಶಾಪುರ ತಾಲೂಕಿಗೆ ಯಾರ ಆ ಊರಿಗೆ ಒಂದು ಚೀಲ ಮಸಾಲೆ ಕೊಡಿಸ್ಬಾರ್ದು ನೀನು. ಮನಸ್ಸು ಮಗಿದ್ರೆ ನೀನು ಕೊಡ್ಸೇ ಬಾರ್ದು ನೀನು. ನೀ ಮಾತಾಡಿದಲ್ಲ, ನೀನು ರೂಲ್ಸ್ ಬೇಕಾದ್ರೆ ಕೇಳಿದಲ್ಲ, ನಾ ರೂಲ್ಸ್ ಬೇಕಾದ್ರೆ ಶಾಪುರದಾಗ ತೊಗೊಂತೀನಿ.
ಅಲ್ಲ ಮತ್ತ ಹೌದಾ ಇಲ್ಲ? ಈಗ ನೋಡಪ್ಪ.
ಏ, ಎಲ್ಲಿ ಬಿಡ.
ಕೊಡಿಸ್ಬೇಡ ನೀನು.
ಕುಂದ್ರ ಕುಂದ್ರ ಸ್ವಲ್ಪ ಕುಂದ್ರ.
ಸರ್, ಕೊಡಿಸ್ಬೇಡ ಅಂತ ಹೇಳ್ರಿ, ನನಗೇನ್ ತೊಂದರೆ ಇಲ್ಲ.
ಯಾಕೆ ಇರ್ಲಿ, ನೀನ್ ಟೆನ್ಷನ್ ತಗೊಳ್ಳೋದು.
ಹಾ,
ಅಲ್ಲ ಈಗ
ಶಾಂತಿ ತಮ್ಮ ತಮ್ಮ ಯಾರು ಬ್ಯಾರೆ ಯಾರು ಬ್ಯಾರೆ ಎಲ್ಲ ಶಾಂತಿ ಅವ್ರ ಪಾಪ ಕೊಡಕ್.
ಬರೀ ಅಂತ ಹೇಳಿದ್ನ ನಾನು.
ಕೊಡಕತ್ತಾರಲ್ಲ ಅವ್ರು.
ಕೊಡೋಣ, ಕಮಿಷನ್ ನಂಬರ್ ಕೊಡ್ರಿ. ನೀ ನಡ್ರಿ, ಜೆಡಿ ಆಫೀಸ್ಗೆ ನಡ್ರಿ, ಇಲ್ಲಿ ಬರ್ತ ನಾನು.
ಕೊಡಕತ್ತಾರಲ್ಲ.
ಯಾ ಜೆಡಿ ಎತ್ತವಲ್ಲ ಅಣ್ಣ, ಕಮಿಷನರ್ ನಂಬರ್ ಕೊಡೋಣ.
ಇಲ್ಲಿ ಬಿಡ್ರಿ ಗೌಡ, ನಂಬ್ರ ಹೆಂಗ ಇಲ್ಲ
ನಾನು ನಮ್ದಂತ ಸೂಕ್ಷ್ಮ ಕೇಳಕೈತಿ. ನಾ ಏನೋ ತಪ್ಪು ಮಾತಾಡಿದ್ನಿ ಅಂದ್ರೆ ಕೆರ ಕೆರ ತೊಗೊಂಡೋಡಿ ನಾನು.
ಇಲ್ಲ, ಬ್ಯಾರದಲ್ಲ ನಮ್ದೇ ಬಿಡು. ನೀ ಯಾಕೆ ಮಾತಾಡ್ತೀಯ?
ಅವ್ರ ಬಿಟ್ಟು ನೀನು ಅವ್ರ ಪರ ಮಾತಾಡಕತ್ತಿದ್ದಲ್ಲ ನಾನು.
ಸುಮ್ಮನೆ ಬಿಡ್ಬಾರ್ದು, ಯಾಕೆ ಮಾತಾಡೋದು?
ನೀನು ಅವ್ರ ಬಿಟ್ಟು ನೀನು ಕೊಡ್ಲೆ, ಅವ್ರ ಬಿಟ್ಟು ನಾನು ಕೊಡ ಅಂತ ಕೇಳಲೆ ನಾನು.
ಅಲ್ಲ, ಮತ್ತೆ ಮಾತಾಡೋದು ಕರೆಕ್ಟ್ ಮಾತಾಡು. ಹಂಗೆಲ್ಲ ಮಾತಾಡಕ್ ಹೋಗ್ಬಾರ್ದು. ಅದು ಏನದ ನಿಯಮ ಪ್ರಕಾರ ಕೊಡ್ತಾರ, ಅದು ಕೊಡ್ತಾರ, ತಗೋಬೇಕು ನೀವು.
ಹಲೋ.
ಒಂದು ಸೆಟ್ರೇಟ್ 013.
ಹಂಗೆ ಮಾತಾಡ್ಬೇಕು. ಏ, ಬಂದ್ ಮಾಡಪ್ಪ, ಬಂದ್ ಮಾಡ, ಬಂದ್ ಮಾಡ, ಬಂದ್ ಮಾಡ. ಆಯ್ತು, ನಾವು ಮಾಡಿದಂಗ ಇದ ಮಾಡಿದ್ರೆ ಆಯ್ತು, ತಗೊಂಡೋದಂಗ ಆಯ್ತು ಅನ್ಕೊಟ್ಟು.